ನಾನು ಗುಲ್ಬರ್ಗಾದಲ್ಲಿ ಬಲೋ ಭಾರತ್ ಮಾತಾಕಿ ಅಂದದ್ದ ನಿಮಗೆ ಶಾಕ್ ಆದಂಗಾಯ್ತು.
ಸರ್, ಅದ ಭಾಳ ಫೋನ್ ಇದ್ರಾಗಿತ್ತು.
ಪ್ರಧಾನಮಂತ್ರಿಗಳು ಅದನ್ನ ಸಬ್ಜೆಕ್ಟ್ ತಗೊಂಡು ಉಲ್ಲೇಖ ಮಾಡಿ ಮಾತಾಡ್ತಾರಂದ್ರೆ ಅದೇನ್ ನಿಮ್ ಪೇಟೆಂಟನ? ಈ ದೇಶಕ್ಕೆ ಸ್ವಾತಂತ್ರ್ಯ ತಗೊಳ್ತಕ್ಕಂಥ ಸಂದರ್ಭದಲ್ಲಿ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಅಂತಕ್ಕಂಥ ಎರಡು ವಾಕ್ಯಗಳ ಮುಖಾಂತರ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕೆ. ಅದು ಭಾರತೀಯ ಜನತಾ ಪಕ್ಷದವ್ರ ಪೇಟೆಂಟ್ ಆಗಿಬಿಟ್ಟಿದೆ ನೋಡಿ. ಅದನ್ನ ಹೆಂಗ ಕಟ್ ಅಂಡ್ ಪೇಸ್ಟ್ ಮಾಡ್ತಾರೆ. ನಾನು ವೇದಿಕೆ ಮೇಲೆ ಮಾತಾಡುವಾಗ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಖರ್ಗೆ ಅವರು ಮತ್ತು DK Shivakumar ಅವರು ಏನೋ ಮಾತಾಡ್ತಾ ಇದ್ರು. ನಾನು ಮಾತಾಡುವಾಗ ಸಹಜ ಅವ್ರ ಕಡೆ ನೋಡಿದೆ, ಅವರು ಮಾತಾಡ್ತಾ ಇದ್ರು, ನನ್ನ ಕಡೆ ಲಕ್ಷ್ಯ ಕೊಡ್ತಿರ್ಲಿಲ್ಲ. ನಾನೇನ್ ಹೇಳಿದೆ, ನಾ ಏನ್ ಹೇಳ್ತಾ ಇದ್ದೀನಿ ಅದನ್ನ ಒಂದು ನಿಮಿಷ ನೀವು ಗಮನ ಕೊಟ್ಟು ಕೇಳಬೇಕು, ನೀವು ಅಪಾರ್ಥ ಮಾಡ್ಕೋಬಾರ್ದು. ನನ್ನ ವಿಚಾರಗಳು ಏನದಾವ ಅನ್ನೋದು ಹೇಳ್ತೀನಿ, ಅದನ್ನ ಈ ಕಡೆ ನೀವು ಗಮನ ಕೊಡ್ಬೇಕು, ದಯವಿಟ್ಟು ಅಪಾರ್ಥ ಮಾಡ್ಕೋಬಾರ್ದು.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 80888370000.
ಆ ಹಿಂದಿಂದ ಎಲ್ಲ ಅದನ್ನ ತೆಗೆದ್ರು, ನೀವು ಅಪಾರ್ಥ ಮಾಡ್ಕೋಬೇಡ್ರಿ ಅಂತ ಹೇಳಿ ಬಲೋ ಭಾರತ್ ಮಾತಾಕಿ ಅಂದ್ರೆ Lakshmana Savadi ಅವರು ಇಲ್ಲಿದ್ದಾಗ ಹುಲಿ ತರ ಇದ್ರು. ಅಲ್ಲಿ ಹೋದ್ಮೇಲೆ ಬಲೋ ಭಾರತ್ ಮಾತಾಕಿ ಅನ್ಲಾಕ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರ, ಅವ್ರ ಪಕ್ಷದ ಅಧ್ಯಕ್ಷರ ಪರವಾನಗಿ ತಗೋಬೇಕಾಗಿದೆ ಅಂತಕ್ಕಂಥದ್ದು ಉಲ್ಲೇಖ ಇಲ್ಲಿ ಅವ್ರು ಮಾಡ್ಲಿ. ನಾವೆಲ್ಲರೂ ಸಮಾನರು. ಆ ವಿಜಯೇಂದ್ರ ಇರ್ಬೋದು, CT Ravi ಇರ್ಬೋದು, ದೇಶದ ಪ್ರಧಾನಮಂತ್ರಿಗಳಿಗೆ ಬೇಕಿತ್ತ ಇದು? ನಾನು ಉಲ್ಲೇಖ ಮಾಡಿ ಮಾಡೋದು ಅಂದ್ರೆ ಸಬ್ಜೆಕ್ಟ್ ಇಲ್ಲ.
ವಿಷಯ
ಅವ್ರಿಗೆ 10 ವರ್ಷದ ಸಾಧನೆ ಒಗೆದು ಇದನ್ನ ಮಾಡಿದ್ವಿ, ಈ ತರ ಮತ ಕೊಡ್ಬೇಕು, ನೀವು ಯಾಕೆ ಕೊಡಂಗಿಲ್ಲ ಅಂತ ಕೇಳುವಂಥದ್ದು ಇಲ್ಲ.
ಏನು ಯಾವುದು
ಅದಕ್ಕೆ ಈ ಭಾವನಾತ್ಮಕ ವಿಚಾರಗಳನ್ನು ತಗೊಂಡು ದೇಶ ಅಪರಾಧತೆ ಇದೆ, ಈ ದೇಶ ಗಂಡಾಂತರದಲ್ಲಿ ಹಿಂದೂಗಳು ಗಂಡಾಂತರ. ಹಂಗಾದ್ರೆ ನೀವು 10 ವರ್ಷ ನೀವು ಅಧಿಕಾರ ಮಾಡಿದ್ರಲ್ಲ, ಇವತ್ತಿಗೆ ಹೇಳ್ತೀರಿ ನೀವು ಹಿಂದೂಗಳು ಗಂಡಾಂತರದಲ್ಲಿ ಮತ್ತೆ ಏನ್ ಮಾಡ್ರಿ 10 ವರ್ಷ ನೀವು? 10 ವರ್ಷ ಹಿಂದೂಗಳು ಗಂಡಾಂತರದಲ್ಲ ಅಂದ್ರೆ ಮತ್ತೆ ಏನ್ ಮಾಡ್ರಿ 10 ವರ್ಷದಲ್ಲಿ?
ಅವಾಗ ಏನು?
ಅಂದ್ರೆ ನಿಮ್ಮಿಂದನೇ ಈ ದೇಶದೊಳಗೆ ಹಿಂದೂಗಳು ಗಂಡಾಂತರದೊಳಗೆ ಸಿಕ್ಕಂಗಾತಲ್ಲ. ಅವ್ರು ಹೇಳೋದು ಇವತ್ತು ದೇಶದಲ್ಲಿ ಹಿಂದೂಗಳು ಗಂಡಾಂತರದಲ್ಲಿದ್ದಾರೆ. 10 ವರ್ಷ ಮೊದಲು ಹೇಳಿಲ್ಲಲ್ಲ, ಈಗ ಹೇಳಕತ್ತಾರೆ ಅಂದ್ರೆ ಅದ ಕಾರಣ ನಿಮ್ಮಿಂದನೇ ಆಗೈತೆ ಅಂದಂಗಾತಲ್ಲ. ಆಮೇಲೆ ಇವ್ರಿಗೆ ಹೇಳಲಿಕ್ಕೆ ಸಬ್ಜೆಕ್ಟ್.